ಉಪ್ಪಾರ ಸಮುದಾಯ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು. ದೊಡ್ಡ ಹುದ್ದೆಗಳನ್ನು ಪಡೆದುಕೊಳ್ಳುವಂತಾಗಬೇಕು-ಕ್ಯಾಪ್ಟನ್ ಮಹೇಶ ಮಾಲಗಿತ್ತಿ. ಕುಕನೂರು ತಾಲೂಕಿನ ಇಟಗಿ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬುಧವಾರದಂದು ಶ್ರೀ ಭಗೀರಥ ಮಹರ್ಷಿ ಯುವಕ ಸಂಘದಿಂದ ರಾಜ ಋಷಿ ಶ್ರೀ ಭಗೀರಥ ಮಹರ್ಷಿಯವರ ಜಯಂತಿ ಹಾಗೂ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ 85%ಕ್ಕಿಂತ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಭಗೀರಥ ಸಮಾಜದ ನಿವೃತ್ತ ಸರ್ಕಾರಿ ನೌಕರರಿಗೆ ಸನ್ಮಾನ, ಗ್ರಾಮದ ಪ್ರಮುಖ ಬೀದಿಗಳಲ್ಲಿ 101 ಕುಂಭ, ಕಳಶ ಆರತಿಯೊಂದಿಗೆ ಶ್ರೀ ಭಗೀರಥ ಮಹರ್ಷಿ ಭಾವಚಿತ್ರ ಮೆರವಣಿಗೆ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕ್ಯಾಪ್ಟನ್ ಮಹೇಶ ಮಾಲಗಿತ್ತಿ ಉಪವಿಭಾಗೀಯ ಜಿಲ್ಲಾಧಿಕಾರಿಗಳು ಮಾತನಾಡಿ, ಭಗೀರಥ ಮಹರ್ಷಿಯವರ ಜಯಂತಿಯನ್ನು ಆಚರಿಸುವುದರಿಂದ ಇಂದಿನ ಯುವ ಪೀಳಿಗೆಯವರು ಅವರ ಹಿರಿಯರ ಆಶಯಗಳಿಗೆ ಗೌರವ ನೀಡುವುದು, ಗುರಿ ಸಾಧನೆಗಾಗಿ ಅಚಲ ನಿರ್ಧಾರ ಕೈಗೊಳ್ಳಬೇಕು, ಶೈಕ್ಷಣಿಕವಾಗಿ ಹಿಂದುಳಿದಿರುವ ಉಪ್ಪಾರ ಸಮುದಾಯ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು. ದೊಡ್ಡ ಹುದ್ದೆಗಳನ್ನು ಪಡೆದುಕೊಳ್ಳುವಂತಾಗಬೇಕು ಎಂದು ಸಲಹೆ ನೀಡಿದರು. ವಿಶೇಷ ಉಪನ್ಯಾಸವನ್ನು ಡಾಕ್ಟರ್ ಫಕೀರಪ್ಪ ವಜ್ರಬಂಡಿ ಭಗೀರಥ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ರಾಜ ಋಷಿ ಶ್ರೀ ಭಗೀರಥ ಮಹರ್ಷಿಯವರ ಬಗ್ಗೆ ವಿಶೇಷ ಉಪನ್ಯಾಸ ನೀಡುತ್ತಾ ಮಾತನಾಡಿ, ಭಗೀರಥರು ತೋರಿದ ಸಮಾಜಪರ ಕಾಳಜಿ, ಕಳಕಳಿ ಅನುಸರಿಸಬೇಕು. ಸತ್ಕಾರ್ಯಗಳಿಂದ ಜನರಿಗೆ ಒಳ್ಳೆಯದಾಗಬೇಕು. ಭೂಮಿಗೆ ಗಂಗೆಯನ್ನು ಕರೆತರುವಲ್ಲಿ ಕಠೋರ ತಪಸ್ಸು ಮಾಡಿದ ಭಗೀರಥರು ಸವಾಲುಗಳಿಗೆ ಎಂದಿಗೂ ಎದೆಗುಂದಲಿಲ್ಲ. ಸಮಾಜಕ್ಕೆ ಒಳಿತು ಮಾಡಲು ಬ್ರಹ್ಮ ದೇವರು, ಶಿವನನ್ನು ಹಾಗೂ ಗಂಗೆಯನ್ನು ಒಲಿಸಿಕೊಂಡು ನೀರಿನ ಕೊರತೆ ನೀಗಿಸಿದರು. ಇಂತಹ ಮಹಾನ್ ಯೋಗಿ ಪುರುಷರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಉಪನ್ಯಾಸವನ್ನು ನೀಡಿದರು. ಪ್ರಾಸ್ತಾವಿಕ ನುಡಿಗಳನ್ನು ಸಮಾಜದ ಯುವಕ ಕಲ್ಲಪ್ಪ ಬೋಕಿ ನೆರವೇರಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಲಕ್ಷ್ಮಣ ಕೆರಳ್ಳಿ ನೆರವೇರಿಸಿದರು. ಸ್ವಾಗತ ಕಾರ್ಯಕ್ರಮವನ್ನು ಬಸವರಾಜ ಅಡೆಯಪ್ಪನವರ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಮುತ್ತಯ್ಯ ಕಳ್ಳಿಮಠ, ರತ್ನವ್ವ ಹಂಚಾಳಪ್ಪ ಭಜಂತ್ರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಶಿವಕುಮಾರ ಗುಳಗಣ್ಣನವರ್, ಬಸವಪ್ರಭು ಪಾಟೀಲ್, ಬಸವರಾಜ್ ಹೊಂಬಾಳ, ರಾಜಶೇಖರ ಹೊಂಬಾಳ, ಶರಣಪ್ಪ ದೇವರಮನಿ, ರುದ್ರಮುನಿ ಮಠಪತಿ, ನಾಗರಾಜ ಉಮಚಗಿ, ಅಂದಾನಪ್ಪ ಅಂಗಡಿ, ಸಿದ್ದಪ್ಪ ಮಾಸ್ತರ್ ಸಜ್ಜನ್, ಬಸವನಗೌಡ ಪೊಲೀಸ್ ಪಾಟೀಲ್, ಮಹಾದೇವಪ್ಪ ಹಳ್ಳಾಳ, ಶರಣಪ್ಪ ಕೆಇಬಿ ಹಾಗೂ ಸಮಾಜದ ಗುರುಹಿರಿಯರು, ಮುಖಂಡರು, ಗಣ್ಯರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಅದರ ಜೊತೆಗೆ ಸಂಘಟನೆ ಮತ್ತು ಹೋರಾಟಗಳು ಬೇಕೇ ಬೇಕು ನಮಗೆ ನ್ಯಾಯ ದೊರಕಿಸಬೇಕಾದರೆ. ಅದ ನಂತರ ಈಗಿನ ಒಂದು ನಾವು ಪರಿಸ್ಥಿತಿಯನ್ನು ನೋಡಿದರೆ, ಈ ಒಂದು ಸಮಾಜ ಮುಂದೆ ಬರಬೇಕಪ್ಪ ಅಂತಂದ್ರೆ ಒಂದು ಶಿಕ್ಷಣ ಒಂದೇ ಶಿಕ್ಷಣ ಸರಿಯಾಗಿ ಓದಿದರೆ ಮುಂಬರುವ ನಾವು ದಿನಗಳಲ್ಲಿ ಒಳ್ಳೆಯ ಅಧಿಕಾರಿಗಳು, ಒಳ್ಳೆಯ ಅಧಿಕಾರಿ ಅಂತ ಅಲ್ಲ, ಮುಂದೆ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಲಿಕ್ಕೆ ಒಂದು ಕಾರಣ ಆಗ್ತದೆ. ನಮ್ಮ ಅಬ್ದುಲ್ ಕಲಾಂ ಅವರು, ಮಾಜಿ ರಾಷ್ಟ್ರಪತಿಗಳವರು ಒಂದು ಭಾಷಣದಲ್ಲಿ ಹೇಳ್ತಾರೆ, ನಮಗೆಲ್ಲ ಸಕ್ಸಸ್, ಯಶಸ್ವಿ ಅಂತ ನಾವೇನು ಹೇಳ್ತೀವಿ, ಅದು ಸಿಗಬೇಕಾದ್ರೆ ಅವರು ಈ ಒಂದು ಮೂರು ಕಾರಣಗಳನ್ನು ಹೇಳ್ತಾರೆ. ಒಳ್ಳೆಯ ಒಂದು ಏನು ಫಾರ್ಮಲ್ ಎಜುಕೇಷನ್ ಇರಬೇಕು, ನಂತರ ಅವಕಾಶಗಳು, ಅಪಾರ್ಚುನಿಟೀಸ್ ಅಂತ ಏನು ಹೇಳ್ತಾರೆ, ನಂತರ ಆಮೇಲೆ ಸಕ್ಸಸ್. ಇದನ್ನೇ ಕನ್ನಡದಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ, ಒಳ್ಳೆಯ ನಮಗೆ ಶಿಕ್ಷಣ ಸಿಗಬೇಕು, ಶಿಕ್ಷಣ ಜೊತೆಗೆ ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೋಬೇಕು, ಆವಾಗ ಮಾತ್ರ ನಮಗೆ ಯಶಸ್ಸು ಸಿಗುತ್ತೆ ಅಂತ ಅವ್ರು ಹೇಳ್ತಾರೆ. ಆದ್ದರಿಂದ ಇವತ್ತು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿ ನಾವೆಲ್ಲರೂ ವೇದಿಕೆಯಲ್ಲಿರುವ
ಕ್ಷತ್ರಿಯ ಕುಲದ ಅತ್ಯಂತ ಶ್ರೇಷ್ಠನಾಗಿರ್ತಕ್ಕಂಥ ವ್ಯಕ್ತಿ ಅಂತ. ನಮ್ಮ ನಿಮ್ಮ ಮನೆತನದಲ್ಲಿ ಅಜ್ಜ, ಮುತ್ತಾತ, ತಾತ, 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 ತಾತ ಎಷ್ಟದರೋ ಅದರಂತೆಯೇ ಕ್ಷತ್ರಿಯ ಕುಲದಲ್ಲಿ ಇರುವಂಥ ಹಲವಾರು ಮಹನೀಯರು. ಅದರಲ್ಲಿ ಹರಿಶ್ಚಂದ್ರನೂ ಬರ್ತಾನೆ, ಶ್ರೀರಾಮನೂ ಬರ್ತಾನೆ. ಹೀಗೆ ಚರಿತ್ರೆಯನ್ನು ನೋಡ್ತಾ ನೋಡ್ತಾ ಹೋದಾಗ ಅವರೆಲ್ಲರಿಗಿಂತ ಮಿಗಿಲಾಗಿ ಬೆಳೆದಂಥ ವ್ಯಕ್ತಿ ಯಾರು ಅಂದರೆ ಭಗೀರಥ ಮಹರ್ಷಿಗಳು. ಅವರ ಮುತ್ತಾತರು ಸುಮಾರು ಮೂರು ತಲೆಮಾರಿನವರು ಪ್ರಯತ್ನ ಮಾಡಿದರೂ ಸಹಿತ 60,000 ಸದ್ಗತಿ ಕಾಣದೆ ಅಲೆಮಾರಿಯಂತೆ ಅವರ ಆತ್ಮಗಳು ಅಲಿದಾಡುವ ಸಂದರ್ಭದಲ್ಲಿ ಮೂರು ತಲೆಮಾರಿನ ಬಹಳ ಪ್ರಯತ್ನ ಮಾಡಿದರು. ಅವರು ಯಾರಿಗೂ ಸಾಧ್ಯ ಆಗದೇ ಇರುವಂಥ ಕೆಲಸವನ್ನು ಅವಿರತ ಪ್ರಯತ್ನದಿಂದ ಮಾಡಿರ್ತಕ್ಕಂಥ ಭಗೀರಥನ ಚರಿತ್ರೆಯನ್ನು ನೋಡಿದಾಗ ಬಹಳ ಅದ್ಭುತ ಅನಿಸ್ತದ ಅಂತ. ತಂದೆ ತೀರು ಹೋಗ್ತಾನೆ, ಇನ್ನು ಚಿಕ್ಕ ಬಾಲಕ. ಆಗ ಈ ಭಗೀರಥ ತಪಸ್ಸಿಗೆ ಹೊರಡುವ ಪೂರ್ವ
ಉಪ್ಪಾರ ಜನಾಂಗ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಏನು ಹಿಂದುಳಿದೈತಿ, ಇದನ್ನ ಮುನ್ನಡೆಗೆ ನಮ್ಮೆಲ್ಲ ತಂದೆ ತಾಯಿಗಳಿಗೆ, ಎಲ್ರಿಗೂ, ಬಂಧುಗಳಿಗೆ ಈ ಒಂದು ಏನು ಸಮಾಜ ಹಿಂದುಳಿದೈತಿ, ಅದನ್ನ ಹಣೆಪಟ್ಟಿಯನ್ನ ತೆಗೆಯೋಣ ಅಂತಂದು ಹೇಳಿ ಈ ತೀರ್ಮಾನವನ್ನ ಮಾಡಿ, ನಾವು ಎದರಲ್ಲಿ ಕಮ್ಮಿ ಇಲ್ಲ ಅನ್ನೋದನ್ನ ತೋರಿಸೋಣ ಅಂತಂದು ಹೇಳಿ ಇವತ್ತು ಈ ಕಾರ್ಯ.